ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಕಾವೇರಿ. ನಾನಿವತ್ತು ಸಿದ್ಧಾರೂಢ ಮಠಕ್ಕೆ ಬಂದಿದ್ದೆ. ಆಯ್ತವಾರ ಅಮಾವಾಸ್ಯೆ ಅಲ್ವಾ, ನಾ 2 ದಿನ ಮುಂಚೆನೇ ಬಂದಿದ್ದೆ. ಶುಕ್ರವಾರ ದಿನ ಬಂದಿದ್ದೆ. ಪೇಂಟಿಂಗ್ ಮಾಡ್ತಾಯಿದ್ರು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚಂದ ಮಾಡಿದ್ದಾರೆ ಪೇಂಟಿಂಗು. ಲೈಟಿಂಗು ಪ್ರಿಪ್ರೇಷನ್ ನಡೆದಿತ್ತು. ಫುಲ್ ಲೈಟಿಂಗ್ ಮಾಡಿರಲಿಲ್ಲ ಇನ್ನು. ನನ್ನ ಮಗಳ ಜೊತೆ ಬಂದಿದ್ದೆ. ಹಾಯ್. ನೋಡಿರಿ ಪೇಂಟಿಂಗ್ ಎಷ್ಟು ಚಂದ ಮಾಡ್ಯಾರ. ಭಾಳ ದೊಡ್ಡ ದೊಡ್ಡ ಚಿತ್ರ ಬಿಡಿಸಿದ್ರ. ಶನಿವಾರ ಬರ್ಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇದು ಫ್ರೈಡೇದೇ ವಿಡಿಯೋ ಇದು. ಇಲ್ಲಿಯೂ ದೀಪ ಹಚ್ತಾಯಿದ್ರು. ಐತ್ವಾರ ಭಾಳ ರಶ್ ಆಕೈತಲ್ಲ, ಕೆಲವೊಬ್ಬರು ಮುಂಚೆನೇ ಬಂದು ಹಚ್ಚೋಗ್ತಾರೆ. ಇದು ಅಮಾವಾಸ್ಯೆ ಐತಾರ ಸಾಯಂಕಾಲ ವಿಡಿಯೋ. ಸಾಯಂಕಾಲ ಅಂದ್ರೆ ನಾವು ಬರೋ ಹೊತ್ತಿಗಂದರೆ ಬರೋಬ್ಬರಿ 10 ಗಂಟೆಗೆ ಬಂದಿದ್ವಿ. 10 ಗಂಟೆಗಂದ್ರೂ ಜನ ಇಷ್ಟಿತ್ತು ನೋಡ್ರಿ, ಫುಲ್ ಜನ ಇದ್ರು. ಇನ್ನು ಸಾಯಂಕಾಲದಿಂದ ವೇಟ್ ಮಾಡಿದ್ವಿ ಮಾಡಿದ್ವಿ, ಜನ ಏನು ಕಡಿಮೆ ಆಗಲಿಲ್ಲ. ಚೂರು ಬೆಟ್ರ್ ಅನ್ನಿಸ್ತು. ಇದ್ದಿದ್ರಾಗ ಒಂದು ಸ್ವಲ್ಪ ಜನ ಕಮ್ಮಿ ಆಗಿತ್ತು. ದೂರ ದೂರಿಂದ ಬಂದಿದ್ದ ಜನ ಎಲ್ಲ ಹೋಗಿದ್ದರು, ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಇತ್ತು. ಬಂದ್ವಿ, 10 ಗಂಟೆಗೆ ಬಂದ್ವಿ. ನನ್ನ ಮಕ್ಕಳಿಬ್ಬರು ಮಲಗಿದ್ರು, ಹಾಗಾಗಿ ನನ್ನ ಕಸಿನ್ ಸಿಸ್ಟರ್ ಜೊತೆಗೆ ನಾನು ಬಂದೆ. ನೋಡಿರಿ ಚಂದ ದೀಪ ಹಚ್ಚಾರ ಅಲ್ಲಿ ಮಠ. ಇಲ್ಲಿ ಇದ್ರ ದೊಡ್ಡ ಗ್ರೌಂಡ್ ಅದ. ಇದು ಮೇನ್ ರಸ್ತೆ ಇದು ಇತ್ತ ಇಲ್ಲೇ. ಆ ಕಡೆ ಪಕ್ಕಕ್ಕೆ ಒಂದು ದೊಡ್ಡ ಗ್ರೌಂಡ್ ಅದ, ಅಲ್ಲೆಲ್ಲ ತುಂಬ ದೀಪ ಹಚ್ಚಿರ್ತಾರೆ. ಲೈಟಿಂಗ್ ನೋಡ್ರಿ ಏನು ಮಸ್ತಾಗದ. ನಾವು ದೀಪ ಹಚ್ಚೋಣ ಅಂತ ಬಂದ್ವಿ ಒಳಗೆ. ಒಂದು 5 ದೀಪ ಹಚ್ಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಂದರೆ ವಿಪರೀತ ಗಾಳಿ ಇತ್ತು. ಹಾಗಾಗಿ ಒಂದು 2 ದೀಪ ಹಚ್ಚಿದ್ದೆ ನಾನು. ನಾನು ಹಚ್ತಾ ಇದ್ದೆ, ಅದು ಶಾಂತಿ ಆಗ್ತಿತ್ತು. DJ ಹಚ್ಚಿದ್ರು, ಎಲ್ಲರೂ ಡಾನ್ಸ್ ಮಾಡತ್ತಿದ್ರಲ್ಲಿ. ಎಲ್ಲಿ ತನಕ ನೋಡ್ತೀರಿ ಅಲ್ಲಿ ತನಕ ಜನನೇ ಜನ. ಆಕಾಶ ಬುಟ್ಟಿ ಅಂದರೆ ವಿಪರೀತ ಬಿಡಾತಿದ್ರು. ಕಂಟಿನ್ಯೂ ಎರಡು ಎರಡು ಹೋದ ತಕ್ಷಣ ಇನ್ನೆರಡು ಬಿಡೋದು, 2ರಿಂದ 3 ಬಿಡೋದು. 3 ತಾಸು ಕಂಟಿನ್ಯೂ ಬಿಟ್ಟಿದ್ದಾರೆ ನೋಡ್ರಿ ಈ ಥರ. ಆಕಾಶ ತುಂಬ ಆಕಾಶ ಬುಟ್ಟಿನೇ ನಕ್ಷತ್ರ ಥರ ಕಾಣಿಸ್ತಾ ಇದ್ದು. ಇದು ಅಜ್ಜಾರ್ ಮಠ.
ಇದು ಪಕ್ಕದ ಗ್ರೌಂಡ್ ಅಂದ್ನಲ್ಲ ಅಲ್ಲಿ. ಇಲ್ಲಿ ಫುಲ್ ದೀಪ ಇತ್ತು. ಆಕಾಶ ಬುಟ್ಟಿ ಎಷ್ಟು ಚಂದ ಹೊಂಟಿದ್ದಾವೆ ನೋಡ್ರಿ. ಎಷ್ಟು ಚಂದ ಹಚ್ಚಾರ ನೋಡ್ರಿ ದೀಪ, ಭಾಳ ಚಂದ ಕಾಣತ್ತಿದ್ದು ಮಾತ್ರ. ದೀಪದ ಜೊತೆಗೆ ಇಲ್ಲಿ ಮಂಡಕ್ಕಿನೂ ಹಾಕ್ತಾರೆ. ನಮ್ಮಲ್ಲಿ ಅವನ್ನ ಚುರುಮುರಿ ಅಂತೀವಿ ನೋಡ್ರಿ. ಆಕಾಶ ಬುಟ್ಟಿ ಬಿಡಾತಿದ್ರ ರೆಡಿಯಾಗಿತ್ತ, ಹಾಗಾಗಿ ನಂಗೆ ಅದೊಂದು ವಿಡಿಯೋ ಸಿಕ್ತು. ಬಿಟ್ರು ನೋಡ್ರಿ, ಹೋಯ್ತು. ಗಾಳಿ ಇತ್ತಂದ್ರೆ ನಿಧಾನಕ್ಕೆ ಚಂದ ಹೋಗ್ತಾವ, ಗಾಳಿ ಇಲ್ಲ ಅಂದ್ರೆ ಮತ್ತೆ ಕೆಳಗೆ ಬಿದ್ದುಬಿಡ್ತಾವ. ಚಂದ ಹೊಂಟಿದ್ದು, ಭಾಳ ಚಂದ ಏರ್ತಾವ್ರಿ ಆಕಾಶ ಬುಟ್ಟಿ, ನೋಡಾಕ ಚಂದ ಅನಿಸ್ತೈತೆ ಅವನ್ನ. ಲೈಟಿಂಗ್ ನೋಡ್ರಿ ಹೆಂಗೆ ಚಂದ ಅದಲ್ಲ. 10 ಗಂಟೆ ಆದರೂ ಜನ ಬರ್ತಾಯಿದ್ರು ಇನ್ನು. ಒಂದು ಆಕಾಶ ಬುಟ್ಟಿ ಬಿತ್ತು. ಇಲ್ಲಿ ಅಜ್ಜಾರ ಮಠ, ಅಜ್ಜಾರ ಮಠದ ಎದುರಿಗೆ ಇಲ್ಲಿ ಸಾಲ್ಕ ಅಂಗಡಿ ಅದಾವೆ ರೀ. ಕಾಯಿ ಅಂಗಡಿ, ಸ್ಟೇಷ್ನರಿ ಎಲ್ಲ ಅಂಗಡಿ ಇಲ್ಲಿ ಸಿಗ್ತಾವೆ ನಿಮಗೆ. ಇಲ್ಲಿ ನಿರಂತರ ದಾಸೋಹ ಇರುತ್ತೆ. ಬೆಳಗ್ಗೆ 8 ಗಂಟೆಗೆ ಶುರು ಆತಂದ್ರೆ ನಿಮ್ಮ ರಾತ್ರಿ 10, 11 ಆದರೂ ಪ್ರಸಾದ ಸಿಗುತ್ತೆ. ನಾವು ಹೋದಾಗೂ ಪಾಳೆ ಹಚ್ಚಿದ್ರು ಪ್ರಸಾದಕ್ಕೆ. ಅಜ್ಜಾರ ಪವಾಡ ಭಾಳ ಅದಾವ್ರಿ. ಇನ್ನೊಂದು ಸಲ ಅಜ್ಜಾರ ಪವಾಡದ ಬಗ್ಗೆ ಹೇಳೋಣ, ಅದಕ್ಕೆ ಒಂದು ವಿಡಿಯೋ ಸಾಲಲ್ಲ. ಹುಬ್ಬಳ್ಳಿ ಕಡೆಗೆ ಯಾರ ಬಂದ್ರೆ, ನೀವೇನಾದರೂ ಈ ಕಡೆ ಬಂದ್ರೆ ಅಜ್ಜಾರ ದರ್ಶನ ತೊಗೊಂಡು ಹೋಗ್ರಿ. ಅಜ್ಜಾರ ಆಶೀರ್ವಾದ ಖಂಡಿತ ಎಲ್ಲರಿಗೂ ಸಿಗ್ತದೆ. ಇದು ಅಜ್ಜಾರ ತೇರು. ಮಹಾಶಿವರಾತ್ರಿಗೆ ಇದನ್ನ ಎಳಿತಾರೆ. Okay friends, bye.